ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ಚೆನ್ನಾಗಿದ್ದೀನಿ. ಇವಾಗ ಟೈಮ್ ಎಷ್ಟಾಗಿದೆ ಗೊತ್ತಾ? ಇವತ್ತು ರಾತ್ರಿ 10:30ಗೆ ಲಾಗ್ ಮಾಡ್ತಾಯಿದ್ದೀನಿ. ಲಾಗ್ ಮಾಡ್ತಿರೋ ಸಮಾಚಾರ ಏನಂದರೆ, ನಾನು ಈಚೆ ಹಾಸ್ಕೊಂಡಿದ್ದೀನಿ, ಇನ್ನೂ ರೆಡಿ ಮಾಡ್ಕೊಂಡಿಲ್ಲ, ಎಲ್ಲ ಹಾಸ್ಕೊಳಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈ ಕಡೆ ಈ ರೂಮಲ್ಲಿ ಸೊ ರೆಡಿ ಮಾಡ್ತಾ ಇದ್ದೆ. ಸೊ ಅವಾಗ ನೆನಪಾಯಿತು ಲಾಗ್ ಮಾಡೋಣ ಅಂತ ಹೇಳಿ, ಒಂದು ಯಾಕೆ ಲಾಗ್ ಮಾಡಬಾರ್ದು ಅಂತ ಹೇಳಿ ನೆನಪಾಯಿತು. ಸೊ ಅದಕ್ಕೆ ಇವಾಗ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅದು 10:30ಲಿ. ಯಾಕೆ ಅಂತ ಹೇಳಿದ್ರೆ, ವಿಶೇಷ ಅಂತ ಹೇಳಿದ್ರೆ, ನಾಳೆ ನಮ್ಮ ಅತ್ತೆ ಮನೆಯಲ್ಲಿ ಮಾಳ್ಪಕ್ಷ ಮಾಲಯ ಹಬ್ಬ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ಎಲ್ಲರನ್ನೂ ಕರೆದಿದ್ದಾರೆ, ಹೋಲ್ ಫ್ಯಾಮಿಲಿ ಕರೆದಿದ್ದಾರೆ. ಸೊ ಅದಕ್ಕೆ ನಾವು ಹೋಗಬೇಕು. ಅದಕ್ಕಿಂತ ಮುಂಚೆ ನಮ್ಮ ಮನೆಗೆ ನನ್ನ ತಮ್ಮ, ನನ್ನ ತಮ್ಮನ ಹೆಂಡತಿ ಎಲ್ಲ ಬರ್ತಾಯಿದ್ದಾರೆ. ಸೊ ಇವಾಗ ಬಿಟ್ಟಿದ್ದಾರೆ, ಅಂದರೆ ಈಗ ನೆಲಮಂಗ್ಲ ಬೆಂಗಳೂರು ಬಿಟ್ಟಿದ್ದಾರೆ, ನೆಲಮಂಗ್ಲ ಬೆಂಗಳೂರು ಬಿಟ್ಟಿದ್ದಾರೆ. ಸೊ ಎಲ್ಲಿ ನೋಡಿ, ಅಲ್ಲಿ ಬಗ್ಗೆ ನೋಡ್ತಾ ಇದ್ದಾರೆ. ಸೊ ಅಲ್ಲೊಬ್ಬರಿಗೆ ರೆಡಿ ಮಾಡಿದ್ದೀನಿ. ಎಲ್ಲ ಕಡೆ ಎಲ್ಲೆಲ್ಲಿ ಜಾಗ ಇದೆ ಎಲ್ಲ ಫುಲ್ ಫಿಲಪ್ ಮಾಡಿಬಿಟ್ಟಿದ್ದೀನಿ ಜಾಗನ. ಸೊ ಆ ಕಡೆ ರೂಮಲ್ಲಿ ನಮಗೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಈ ರೂಮಲ್ಲಿ, ನಮ್ಮ ರೂಮಲ್ಲಿ ಈಗ ತಮ್ಮ ಫ್ಯಾಮಿಲಿಗೆ ರೆಡಿ ಮಾಡಿದ್ದೀನಿ. ಸೊ ಇವಾಗ ಅವ್ರು ಬರಬೇಕಾದ್ರೆ ಒಂದು ಹೆಚ್ಚು ಕಮ್ಮಿ ಅಂದರೆ 1:30 1-1.5 ಗಂಟೆ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಅವನು ಅಲ್ಲಿ ತುಂಬ ಟ್ರಾಫಿಕ್ ಇದೆಯಂತೆ ಇವತ್ತು, ವೀಕೆಂಡ್ ಆಗಿರೋದ್ರಿಂದ ತುಂಬ ಟ್ರಾಫಿಕ್ ಇದೆ ಅಂತೆ. ಸೊ ಅದಕ್ಕೆ ಬರೋದು 1 ಗಂಟೆ 1.5 ಆಗ್ಬೋದು. ಸೊ ಇವಾಗ ಈಗ ಇನ್ನೇನಿಲ್ಲ, ಮತ್ತೆ ಇನ್ನೇನು ಹೇಳೋದು, ಇನ್ನೇನಿದ್ರು ನಾಳೆ ಹೇಳ್ತೀನಿ. ಸೊ ಏನಿದ್ರು ನಾಳೆ ಸಿಗ್ತೀನಿ, ಓಕೆನಾ? ಇನ್ನು ನಾನೆಲ್ಲ ರೆಡಿ ಆಯಿತು. ಇನ್ನು ಸ್ವಲ್ಪ ಫೇಸ್ ವಾಶ್ ಮಾಡಿಕೊಂಡು ಸ್ವಲ್ಪ ಫ್ರೆಶ್ ಆಗಿ ಆಮೇಲೆ ನೋಡಿ ಸಕ್ಕ ಡಾರ್ಕ್ ಸರ್ಕಲ್ ಆಗಿದೆ. ಯಾಕೆಂದರೆ ಒಂದು 2 ಡೇಸಿಂದ ಬೆಳಿಗ್ಗೆ ಬೇಗ ಏಳೋದಾಗಿದೆ, ಹಾಗೆ ನೈಟು ಸ್ವಲ್ಪ ನಿದ್ರೆ ಕಮ್ಮಿ ಆಗಿದೆ. ಸೊ ಅದಕ್ಕೆ ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಆಗಿದೆ. ಓಕೆ, ಪರವಾಗಿಲ್ಲ, ಸರಿ ಮಾಡ್ಕೊಳ್ಳೋಣಂತೆ. ಅದು ನನ್ನ ಮೊಬೈಲ್ ಬೇರೆ ಬಿದ್ದು ಪೀಸ್ ಪೀಸ್ ಆಗೋಗಿದೆ, ಅದರಲ್ಲೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಅದು ಯಾವ ಥರ ಆಗೋಗಿದೆ ಅಂದರೆ ನನ್ನ ಮೊಬೈಲು ಯಪ್ಪ ನೋಡಿಬಿಟ್ರೆ ಅದಕ್ಕೆ ಪ್ಲಾಸ್ಟ್ರ್ ಅಲ್ಲ, ಇದು ಬ್ಯಾಂಡ್ ಹಾಕ್ಬಿಟ್ಟು ನಾಲ್ಕು ಕಡೆ ಟೈ ಮಾಡಿಬಿಟ್ಟು ನಿಮ್ಮ ಜೊತೆ ಮಾತಾಡ್ತಾಯಿದ್ದೀನಿ. ಆ ಪರಿಸ್ಥಿತಿಯಲ್ಲಿದ್ದೆ ಮೊಬೈಲು. ಸೊ ನೋಡೋಣ ಮೊಬೈಲ್ಗೆ ಯಾವಾಗ ಅಂತ್ಯ ಬರುತ್ತೆ ಅಂಥೇಳಿ. ಸೊ ಇವಾಗ ಏನಿಲ್ಲ, ಸರಿ ಇವಾಗ ಮಲಗಿ ನೈಟ್ ಆದರೆ 1 ಗಂಟೆಲ್ಲ ಆದರೆ ತೋರಿಸ್ತೀನಿ, ಇಲ್ಲ ಅಂದರೆ ಬೆಳಿಗ್ಗೆನೇ ಸಿಗ್ತೀನಿ, ಓಕೆನಾ? Bye bye, good night.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿದ್ರೆ ನನ್ನ ವಾಯ್ಸ್ ಫುಲ್ ಹೋಗ್ಬಿಟ್ಟಿದೆ, ಯಾಕೆಂದರೆ ಸಿಕ್ಕಾಪಟ್ಟೆ ಶೀತ ಆಗಿದೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ, ವಾಯ್ಸ್ ಕೊಡೋದಕ್ಕೆ ಆಗ್ತಾಯಿಲ್ಲ. ಆದರೂ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಅನ್ಕೊತೀನಿ. ಸೊ ಇವಾಗ 8 ಗಂಟೆ ಆಗಿದೆ, ಎಲ್ಲರೂ ಮಲಗಿದ್ದಾರೆ ನೋಡಿ. ರಾತ್ರಿ ಬಂದು ಮಲಗಬೇಕಾದ್ರೆ 1:30 ಆಗಿತ್ತು. ಸೊ ಎಲ್ಲರೂ ಮಲಗಿದ್ದಾರೆ. ಸೊ ಪಾಪು ಇದೆಯಲ್ಲ, ಹಾಗಾಗಿ ನಾನು ಏನೂ ಡಿಸ್ಟರ್ಬ್ ಮಾಡಲ್ಲ. ಸೊ ಎಲ್ಲರೂ ಮಲ್ಕೊಳ್ಳಿ. ಈಗ ನಾನು ತಿಂಡಿ ಮಾಡೋದಕ್ಕೆ ರೆಡಿ ಮಾಡಿದ್ದೀನಿ. ಸೊ ಎಲ್ಲರೂ ಬರ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಎಲ್ಲ ಹೊರಟ್ಬಿಟ್ಟು ಅತ್ತೆ ಮನೆಗೆ ಕೂಡ ಹೋಗ್ಬೇಕು ಇವಾಗ. ಅಷ್ಟರೊಳಗೆ ನಾನು ತಿಂಡಿಯಾಗಿ ಕಡುಬು ಮಾಡೋಕೆ ಇಟ್ಕೊಂಡಿದ್ದೀನಿ. ಸೊ ಅರ್ಜೆಂಟಿಗೆ ಬೇಗ ಆಗೋದು ಅಂದರೆ ಕಡುಬು ಮಾತ್ರ ಅಲ್ವಾ, ಹಾಗಾಗಿ ಕಡುಬು ಮಾಡೋಕೆ ಇಟ್ಕೊಂಡಿದ್ದೀನಿ. ಹಾಗೆ ಚಿಕನ್ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಎಲ್ಲ ಮಾಡಿ ತಿಂಡಿ ತಿಂದು ಹೋಗಿ ಬರೋಣ ಬನ್ನಿ, ಬಾಯ್ ಬಾಯ್. ಎಲ್ಲರೂ ಹೊರಟೋದ್ರಲ್ಲಿದ್ರಲ್ವ, ಹಾಗಾಗಿ ಬೇಗ ಬೇಗ ತಿಂಡಿ ತಿನ್ಕೊಂಡು ಅವರೆಲ್ಲ ಕೆಲಸ ಮುಗಿಸ್ಕೊಂಡು ಏನೇನೆಲ್ಲ ಕೆಲಸ ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಹೊರಡಬೇಕಾದ್ರೆ ಇಷ್ಟೊತ್ತಾಯಿತು. ಸೊ ಬರೋ ಟೈಮಲ್ಲೇ ಸಖತ್ ಮಳೆ ಬರ್ತಾಯಿದೆ ನೋಡಿ. ಯಾವತ್ತೂ ಇಲ್ಲದೆ ಮಳೆ ಇವತ್ತು ಬರ್ತಾಯಿದೆ. ಸೊ ಎಲ್ಲಿಗೆ ಬಂದಿದ್ದೀವಿ ಅಂತ ನಿಮಗೆಲ್ಲ ಹೇಳಬೇಕಲ್ವ, ನಮ್ಮ ಅತ್ತೆ ಮನೆಗೆ ಬಂದಿರೋದು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಅಮಾವಾಸ್ಯೆ ಹಬ್ಬ ಮಾಡ್ತಾರೆ. ಅಮಾವಾಸ್ಯೆ ದಿವಸನೇ ಹಬ್ಬ ಮಾಡಬೇಕಂತಿಲ್ಲ, ಅಮಾವಾಸ್ಯೆ ಒಳಗಡೆ ಇವ್ರು ಹಬ್ಬ ಮಾಡ್ತಾರೆ, ಅದಕ್ಕೋಸ್ಕರ ಬಂದಿದ್ದೀವಿ.
ಮಾತಾಡ್ಸಿಲ್ಲ.
ಸಾರಿ ಕೇಳ್ದೆ ಬಂದೆ, ಸಾರಿ ಕೇಳ್ದೆ ಬಂದೆ.
ಸಾರಿ ಕೇಳ್ದ ಹಂಗೆ ಪೀಡ್ಸಿದ್ರು ನಾವು ಅಮ್ಮ. ಸಾರಿ ಕೇಳೋಣ ಮತ್ತೆ ಮೊಬೈಲ್ ಬೇಕಿತ್ತು. ಏನೋ ಇದು ಬಾಲ ನಿಂದು ತುಂಬಾನೇ ಬಾಯಿ ಕಚ್ಕೊಂಡದೆ.
ಇಲ್ಲಿ ನಮ್ಮ ಅತ್ತೆ ತವ್ರ ಮನೆಯಿಂದ ಯಾರೂ ಬಂದಿಲ್ಲಲ್ಲ ಅಂತ ಕಾಯ್ತಾ ಇದ್ದಾರೆ. ಅವ್ರು ಬರೋ ಸ್ವಲ್ಪ ಲೇಟ್ ಆಗಿತ್ತು. ಸೊ ನೋಡಿ ಏನಂತಾರೆ ನಮ್ಮ ಅತ್ತೆ ಅಂತ ಹೇಳ್ಬಿಟ್ಟು.
ಯಾರತ್ತೆ? ಅಪ್ಪನ ಬರ್ತೈತೆ ಇನ್ನು 10 ನಿಮಿಷ, 10 ನಿಮಿಷ. ಇಲ್ಲ ಹಾಸನ ಹತ್ರ, ಹಾಸನ ಹತ್ರ ಇದ್ದಾರಂತೆ.
ಇಲ್ಲಿ ನೋಡಿ ನಮ್ಮ ಅತ್ತೆಗೆ ಸುಮ್ಮನೆ ಫೋಟೋ ತೆಗಿತೀನಿ ನಿಂತ್ಕೊಳ್ಳಿ ಅಂತ ಏನು ಫೋಸ್ ಕೊಡ್ತಾ ಇದ್ದಾರೆ ನೋಡಿ ಅಲ್ಲಿ. ನಮ್ಮ ಅತ್ತೆಗಳಿಗೆ ಫೋಟೋ ವೀಡಿಯೋಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇವಾಗ ಅಂತಲ್ಲ, ಯಾವಾಗಲಿಂದನೂ ಅಷ್ಟೇ.
ಅಯ್ಯೋ ಏನು ಖುಷಿ. ಇವನೆಲ್ಲದ ಲಟ್ ಪಟ್ಟ ಮುಗಿಸಿದಾನಲ್ಲ.
ನಾವು ಹೋಗಬೇಕಾದ್ರೆ ಲೇಟ್ ಆಗಿತ್ತಲ್ವ, ಹಾಗಾಗಿ ಎಲ್ಲ ಕೆಲಸ ಮುಗ್ದಿತ್ತು. ಹಾಗೆ ನಾವು ಸುಮ್ಮನೆ ಕುತ್ಕೊಂಡಿದ್ವಿ. ಏನೇ ಆದ್ರೂ ಎಷ್ಟೇ ಜನ ಇದ್ರೂ ಎಷ್ಟೇ ದೊಡ್ಡವರಿದ್ರೂ ಮಕ್ಕಳಿದ್ದಂಗೆ ಆಗಲ್ಲ. ಮಕ್ಕಳು ಒಬ್ಬರಿದ್ರು ಸಾಕು, ಆ ಮನೆ ಕಳೆನೇ ಬೇರೆ ಆಗಿರುತ್ತಲ್ವ. ನಿಮ್ಗೆ ಹೇಗೆ ಅನಿಸುತ್ತೆ ಕಮೆಂಟ್ ಮಾಡಿ, ಓಕೆನಾ? ಸೊ ಅದಕ್ಕೆ ನಾನು ಸುಮ್ಮನೆ ಕೂತ್ಕೊಂಡಿದ್ನಲ್ವ ಅಂತ ಹೇಳ್ಬಿಟ್ಟು ಸುಮ್ಮನೆ ವೀಡಿಯೋ ಮಾಡ್ಕೋತಾ ಇದ್ದೆ. ನೋಡಿ ಅಲ್ಲಿ ಅವನು ಸ್ವಿಚ್ ಹಾಕೋದು, ಸ್ವಿಚ್ ಆನ್ ಮಾಡೋದು, ಹಾಗೆಯೇ ಲೈಟ್ ಆನ್ ಮಾಡೋದು, ಲೈಟ್ ಆಫ್ ಮಾಡೋದು ಮಾಡ್ತಾ ಇದ್ದ. ನಾವು ಮಕ್ಕಳು ಆಟಾಡೋದ್ರಲ್ಲೇ ನೋಡ್ತಾ ಬ್ಯುಸಿ ಆಗಿಬಿಟ್ಟಿದ್ವಿ. ಹಾಗೆ ಒಳಗಡೆ ಫುಲ್ಲೆಲ್ಲ ಎಡೆಡೋದಕ್ಕೆ ರೆಡಿ ಆಗಿದ್ರು, ರೆಡಿ ಮಾಡಿದ್ರು. ಹಾಗೆಯೇ ನಮ್ಮ ಮನೆಯಿಂದ ಯಾರೂ ಬಂದಿರಲಿಲ್ಲ ಇನ್ನೂ. ನಾವು ಇರೋರೇ ಪೂಜೆ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ವಿ.
ನೋಡಿ ಇಲ್ಲಿ ಸಖತ್
ಒಳ್ಳೆ ಹೂವಿನ ಕುಂಡ. ನಮ್ದೆಲ್ಲ ಈ ಥರ ಉದ್ದುದ್ದ.
ನಾ ಹೆಂಗ್ ಬೇಕಾದ್ರೂ ತಗೋಬೋದು ನಾವು, ಉದ್ದ ದಪ್ಪ ದಪ್ಪ.
ಏ ಇಸ್ಕೊಳ್ಳಿ ಇಸ್ಕೊಳ್ಳಿ, ಮಾಡಿ ಮಾಡಿ, ನೀವು ಮಾಡಿ.
ಎಲ್ಲ ಧೂಪದ ಬಗ್ಗೆ ಮಾತಾಡ್ತಾ ಇದ್ವಿ. ತುಂಬ ಹೊಗೆ, ತುಂಬ ಸ್ಮೆಲ್ ಬರ್ತಾಯಿತ್ತು, ತುಂಬ ಚೆನ್ನಾಗಿತ್ತು, ಅದಕ್ಕೆ ಕೇಳ್ತಾ ಇದ್ವಿ. ಹಾಗೆಯೇ ಎಲ್ಲರೂ ಒಬ್ರೊಬ್ರಾಗಿ ಧೂಪ ಹಾಕ್ತಾಯಿದ್ರು. ಹಾಗೆ ನಮ್ಮ ಮನೇಲಿ ಇನ್ನೂ ಬಂದಿರಲಿಲ್ಲ. ಸೊ ನಾವು ಧೂಪ ಹಾಕೋ ಟೈಮಲ್ಲೇ ಅವರೂ ಕೂಡ ಬಂದರು.
ಬನ್ನಿ.
ಇವಾಗ
ಆ ಥರ ಕೆಳಗೆಲ್ಲ ಹೋಗ್ತದೆ, ಬನ್ನಿ. ಹಿಂಗೆ ಬರ್ಲಿಲ್ಲ ಅಂದ್ರೆ ಹಿಂಗೆ ಮರ್ತೋಗ್ಬಿಡ್ತವೆ. ಹಾ, ಅದೇ ಅದೇ ಬನ್ನಿ, ಅದೇ ಫೋನ್ ಮಾಡಿದ್ರೆ ಯಾರೋ ಏನು ಅಂತ ಗೊತ್ತಾಗ್ತಲ್ಲ ಏನಾದ್ರು.
ಕಣ್ಣು ಕಾಣಲ್ಲ ಈಗ. ಅಯ್ಯೋ ಅಯ್ಯೋ ಅಯ್ಯೋ,
ತಾತ ಹೋಗಿ ಬಾವ ಆಯ್ತು ಇವಾಗ.
ಬಾವಾ ಬಾವಾ ಬಾವಾ. ಅಯ್ಯೋ, ಎಲ್ಲ ಹೇಳೋದು.
ನೋಡಿ ಅದಕ್ಕೆ
ಬನ್ನಿ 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 ಬನ್ನಿ. ಅಯ್ಯೋ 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 ಅಯ್ಯೋ. ಅಪ್ಪ ಮತ್ತೆ.
ಇಲ್ಲ, ಹೋಗ್ತಿಲ್ಲ ಗಾಡಿ ಮುಂದೆ ಗಾಡಿ ಬಗತ್ತೆ.
ಏನಪ್ಪ ಇವಳು ಈ ಥರ ಎಲ್ಲ ವಿಡಿಯೋ ಹಾಕ್ತಾಳೆ, ಇದನ್ನೆಲ್ಲ ಬೇಕಾ ಅಂತ ಅಂದ್ಕೊಳ್ಬೋದು ಕೆಲವರು ಜನ. ನನಗೆ ಬೇಕು, ಯಾಕೆ ಅಂತ ಹೇಳಿದ್ರೆ ನನಗೊಂದು ನೆನಪು ಎಲ್ಲರದ್ದು, ಅವ್ರ ಖುಷಿಯಾಗಿರ್ಬೋದು, ಅವ್ರು ಹೇಗಿದ್ದಾರೆ, ಆಮೇಲೆ ಅವ್ರದ್ದೆಲ್ಲ ಒಂದೊಂದು ಪ್ರತಿಯೊಂದು ಇದನ್ನು ನಾನು ವಿಡಿಯೋ ಮುಖಾಂತರ ತೋರಿಸೋದಕ್ಕೆ ನನಗಂತೂ ತುಂಬ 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 ಖುಷಿ. ಹಾಗಾಗಿ ನಾನು ನಿಮ್ಮ ಮುಂದೆ ನೀಡ್ತಾ ಇದ್ದೀನಿ. ಹಾಗೆಯೇ ನಮ್ಮ ಕಡೆ ಹೇಗೆ ಹಬ್ಬ ಮಾಡ್ತಾರೆ, ಮತ್ತು ನಮ್ಮ ಸೈಡಲ್ಲಿ ಎಲ್ಲರೂ ಹೇಗಿದ್ದಾರೆ, ನಮ್ಮ ಜೊತೆ ನಮ್ಮ ಫ್ಯಾಮಿಲಿ ಹೇಗಿದ್ದಾರೆ, ಅದನ್ನೆಲ್ಲ ನಾನು ನಿಮ್ಮ ಮುಂದೆ ಇಡೋದಕ್ಕೆ ನನಗೊಂಥರ ಖುಷಿ ಅದು. ಹಾಗಾಗಿ ನಾನು ನಿಮ್ಮ ಮುಂದೆ ಇದನ್ನೆಲ್ಲ ತೋರಿಸ್ತಾ ಇರೋದು. ಹಾಗೆ ಮಕ್ಕಳೆಲ್ಲ ಸೇರಿಕೊಂಡು ಆಟ ಆಡೋದು, ಎಲ್ಲರೂ ಬಂದಿದ್ದಾರೆ. ತುಂಬ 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 ಖುಷಿಯಲ್ಲಿದ್ವಿ. ಹಾಗೆ ರಾತ್ರಿ ಆಗಿತ್ತು, ತುಂಬ ಮಳೆ ಕೂಡ ಬರ್ತಾಯಿತ್ತು ಹೊರಗಡೆ. ಹಾಗೆಯೇ ಹೊರಡೋರು ಹೊರಡ್ತಿದ್ರು, ಊಟ ಮಾಡೋರು ಊಟ ಮಾಡ್ತಾಯಿದ್ರು, ಹಾಗೆ ಹರಟೆ ಹೊಡೆಯೋರು ಹರಟೆ ಹೊಡಿತಾ ಕೂತ್ಕೊಂಡಿದ್ರು. ಹಾಗೆ ಗೊತ್ತಲ್ವ ನಿಮಗೆಲ್ಲರಿಗೂ, ಒಂದು ಹಬ್ಬ ಎಲ್ಲ ಅಂತ ಹೇಳಿದ್ರೆ ನಿಮಗೂ ಗೊತ್ತಿರೋ ಹಂಗೆ ತೊಂಡು ಮೀನು ಕುಡಿಯೋದು ಎಲ್ಲ ಮಾಮೂಲಿ ಇದ್ದಿದ್ದೇನೆ. ಇನ್ನೂ ಬರೋರು ಜನ ಇದ್ದರು, ಹಾಗೆಯೇ ಹೋಗೋರು ಕೂಡ ಹೋಗ್ತಾಯಿದ್ರು, ಬರೋರು ಕೂಡ ಬರ್ತಾಯಿದ್ರು. ಹಾಗೆಯೇ ಎಲ್ಲ ನಮ್ಮಪ್ಪ ನೋಡಿ ಎಲ್ಲ ನೋಡ್ತಾ ಇದ್ದಾರೆ. ನನಗಂತೂ ವಾಯ್ಸ್ ಓವರೇ ಕೊಡೋಕ್ಕಾಗ್ತಾಯಿಲ್ಲ, ಅಷ್ಟು ಶೀತ ಆಗಿಬಿಟ್ಟಿದೆ. ಜ್ವರ ಇತ್ತು, ಜ್ವರ ಕಮ್ಮಿ ಆಗಿದೆ ಇವಾಗ, ಎಷ್ಟೋ ಪರವಾಗಿಲ್ಲ. ಈಗ ಶೀತ ಅಂತೂ ಕಮ್ಮಿ ಆಗೋಂಗೆ ಕಾಣ್ತಾ ಇಲ್ಲ, ಬಟ್ 2 ಡೇಸಿಂದ ಓಕೆ ಪರವಾಗಿಲ್ಲ. ಸೊ ನಿಮಗೆ ಗೊತ್ತಿರೋಂಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ?
ಕಾಣಿಸೋದಿಲ್ವಲ್ಲ ಯಾವ್ದು. ಸರಿ, ಬಾಯ್ ಬಾಯ್. ಫೋನ್ ಮಾಡಿ ಆಯ್ತಾ ಹೋಗಿ.
ಬರೋಣ.
ಬಾಯ್.
ಬರ್ತೀವಿ.
ಬಾಯ್ ಬಾಯ್.
ಹೋದಲ್ಲ ಅಪ್ಪಿಗೆ ಹೇಳಿ ಆಯ್ತಾ?
ಅದಕ್ಕೂ ಎಂತ ನೋಡಲಿ, ಅದು ಬಾಯಿ ಹೇಳುತ್ತಾ?
ಬಾಯೆಲ್ಲ ನಿದ್ರೆ ಬಂದವೆ.
ತಮ್ಮರು ಕೂಡ ಬೆಂಗಳೂರು ಹೊರಟರು. ಸೊ ಬೇಗ ಹೋಗಬೇಕಲ್ವ, ಅಲ್ಲಿ ಟ್ರಾಫಿಕ್ ಬೇರೆ ಇರುತ್ತಲ್ವ, ಹಾಗಾಗಿ ಬೇಗ ಹೊರಟರು. ಹಾಗೆಯೇ ಒಳ್ಳೆ ಭರ್ಜರಿ ಬಾಡೂಟ ಮಾಡಿಸಿದ್ರಲ್ವ, ಹಾಗೆ ಹೇಗೆ ಬಿಟ್ಟು ಹೋಗೋಕ್ಕಾಗುತ್ತೆ, ಅದಕ್ಕೋಸ್ಕರ ನಾವು ಬಂದಿದ್ದೀವಿ. ಹಾಗೆಯೇ ನಾವು ಕೂಡ ಚೆನ್ನಾಗಿ ಬಾಡೂಟ ಮಾಡಿಕೊಂಡು ಹಾಗೆ ಮಾಮೂಲಿ ಮತ್ತು ಬೆಳಿಗ್ಗೆ ನಮ್ಮದು ಮಾಮೂಲಿ ನಮ್ಮ ಕೆಲಸಗಳಿರುತ್ತಲ್ವ, ಹಾಗೆ ನಾವು ಕೂಡ ಮನೆಗೆ ಹೊರಟ್ವಿ. ಸೊ ನಾಳೆ ನಮ್ಮ ಮತ್ತೆ ನಾನು ನನ್ನ ಸೋದರ ಮಾವನ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಎಲ್ಲಿಗೆ ಹೋಗ್ತೀನಿ, ಏನು ಮಾಡ್ತೀನಿ ಅಂತ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಹಾಗೆಯೇ ನಾಳೆ ಸಿಗ್ತೀನಿ ಅಂತ ಹೇಳ್ತಾ ಹೀಗೆ ನನ್ನ ವೀಡಿಯೋಸ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ.
ಐದು ಇಲ್ಲ ಅವ್ರ ಹತ್ರ, ಫುಲ್ ಗೇರೆ ಕೈಗೆ.
ಓಕೆನಾ, ಬಾಯ್ ಬಾಯ್, See you.
Ring road ಒಂದೇ ಹೋಗಿ. ರಿಂಗ್ ರೋಡ್ ಹೋಗಿ ರೇಷ್ಮೆ.